ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೇ ವಾಸುದೇವಾಯ. ಪ್ರಿಯ ಆಧ್ಯಾತ್ಮಿಕ ಬಂಧುಗಳೇ, ವರ್ಷದಲ್ಲಿ ಒಮ್ಮೆ ಮಾತ್ರ ಬರುವ 3 ಕೋಟಿ ಏಕಾದಶಿಗಳ ಫಲವನ್ನು ನೀಡುವ ಅತ್ಯಂತ ಪವಿತ್ರವಾದ ದಿನವೇ ವೈಕುಂಠ ಏಕಾದಶಿ. ಈ ದಿನ ಉತ್ತರದ್ವಾರ ದರ್ಶನ ಮಾಡಿದರೆ ಏನು ಫಲ? ಈ ದಿನ ಪೂಜೆ ಹೇಗೆ ಮಾಡಿದರೆ ಅಖಂಡ ಐಶ್ವರ್ಯ ದೊರೆಯುತ್ತದೆ? ಸಾಲ, ಕಷ್ಟ, ಮನಃಶಾಂತಿ ಸಮಸ್ಯೆಗಳಿಗಿರುವ ಪರಿಹಾರಗಳು ಯಾವುವು? ಇವೆಲ್ಲವನ್ನು ಇಂದಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವೈಕುಂಠ ಏಕಾದಶಿಯ ಮಹತ್ವ. ಧನುರ್ಮಾಸದ ಶುಕ್ಲಪಕ್ಷದಲ್ಲಿ ಬರುವ ಏಕಾದಶಿಯನ್ನು ವೈಕುಂಠ ಏಕಾದಶಿ ಅಥವಾ ಮುಕ್ಕೋಟಿ ಏಕಾದಶಿ ಎಂದು ಕರೆಯಲಾಗುತ್ತದೆ. ಈ ದಿನ ಶ್ರೀ ಮಹಾವಿಷ್ಣು ವೈಕುಂಠದಲ್ಲಿ ಉತ್ತರದ್ವಾರದಿಂದ 33 ಕೋಟಿ ದೇವತೆಗಳಿಗೆ ದರ್ಶನ ನೀಡಿದ ದಿನ. ಆದ್ದರಿಂದಲೇ ಈ ದಿನವನ್ನು ಮೋಕ್ಷದ್ವಾರ ತೆರೆದ ದಿನ ಎಂದು ಶಾಸ್ತ್ರಗಳು ಹೇಳುತ್ತವೆ. ಸಾಮಾನ್ಯ ಏಕಾದಶಿಯ ಉಪವಾಸಕ್ಕೆ ಒಂದು ಪುಣ್ಯ ಫಲ ಸಿಗುತ್ತದೆ. ಆದರೆ ವೈಕುಂಠ ಏಕಾದಶಿಯ ಉಪವಾಸಕ್ಕೆ 3 ಕೋಟಿ ಏಕಾದಶಿಗಳ ಫಲ ದೊರೆಯುತ್ತದೆ. ಉಪವಾಸ ವಿಧಾನಗಳು. ಈ ದಿನ ಏನು ಮಾಡಬೇಕು? ಸಾಧ್ಯವಾದವರು ಹಗಲು ಪೂರ್ತಿ ಹಾಲು ಮತ್ತು ಹಣ್ಣು ಮಾತ್ರ ಸೇವಿಸಿ ಉಪವಾಸ ವ್ರತ ಆಚರಿಸಬೇಕು. ಸಂಪೂರ್ಣ ಉಪವಾಸ ಸಾಧ್ಯವಿಲ್ಲದವರು ಹಗಲು ಹಾಲು, ಹಣ್ಣು, ರಾತ್ರಿ ಗೋಧಿ ರವೆ ಉಪ್ಮಾ ಅಥವಾ ಸರಳ ಆಹಾರ ಸೇವಿಸಬಹುದು. ಇದನ್ನು ಹರಿನಕ್ತ ವ್ರತ ಎಂದು ಕರೆಯಲಾಗುತ್ತದೆ. ಅನ್ನ, ಮಾಂಸ, ಮದ್ಯ, ಈರುಳ್ಳಿ, ಬೆಳ್ಳುಳ್ಳಿ ಸಂಪೂರ್ಣ ನಿಷಿದ್ಧ. ಉತ್ತರದ್ವಾರ ದರ್ಶನದ ರಹಸ್ಯ. ವೈಕುಂಠ ಏಕಾದಶಿಯ ದಿನ ತಪ್ಪದೇ ವಿಷ್ಣು ಸಂಬಂಧಿತ ದೇವಾಲಯಕ್ಕೆ ಹೋಗಬೇಕು. ರಾಮ, ಕೃಷ್ಣ, ನೃಸಿಂಹ, ವೆಂಕಟೇಶ್ವರ ಯಾವ ದೇವಾಲಯವಾದರೂ ಸರಿ. ಆ ದಿನ ದೇವಾಲಯದ ಉತ್ತರದ್ವಾರದಿಂದ ಪ್ರವೇಶಿಸಿ ದರ್ಶನ ಮಾಡಬೇಕು. ಇದರ ತಾತ್ವಿಕ ಅರ್ಥ ಏನು? ಉತ್ತರ ದಿಕ್ಕು ಸಮಾನ ಸಹಸ್ರಾರ ಚಕ್ರ. ಅಂದರೆ ನಮ್ಮೊಳಗಿನ ದೈವಶಕ್ತಿಯನ್ನು ಜಾಗೃತಗೊಳಿಸುವ ಸಂಕೇತ. ಉತ್ತರದ್ವಾರ ದರ್ಶನ ಸಮಾನ ಶರೀರ ಬಿಟ್ಟ ನಂತರವೂ ಮೋಕ್ಷಪ್ರಾಪ್ತಿಗೆ ದಾರಿ. ಈ ದಿನ ಪಾಲಿಸಬೇಕಾದ ಮುಖ್ಯ ನಿಯಮಗಳು. ವೈಕುಂಠ ಏಕಾದಶಿಯ ದಿನ: 1. ಸುಳ್ಳು ಹೇಳಬಾರದು. 2. ಕೋಪ, ದ್ವೇಷ, ನಿಂದನೆ ಮಾಡಬಾರದು. 3. ಮನೆಯ ಆವರಣದ ಹೂವಿನಿಂದ ವಿಷ್ಣು ಪೂಜೆ. 4. ಗರುಡಧ್ವಜ ದೀಪ ಹಚ್ಚುವುದು. ಗರುಡಧ್ವಜ ದೀಪ ಎಂದರೆ ದೇವಾಲಯದ ಧ್ವಜ ಸ್ತಂಭದ ಬಳಿ ತುಪ್ಪ ಅಥವಾ ಎಳ್ಳೆಣ್ಣೆಯಿಂದ ದೀಪ ಹಚ್ಚುವುದು. ಇದರಿಂದ ಜನ್ಮಾಂತರ ಪಾಪನಾಶ, ಕಳಿಯುಗದ ಕಷ್ಟಗಳಿಂದ ರಕ್ಷಣೆ.
ಪ್ರದಕ್ಷಿಣೆ ನಿಯಮ: ಸಾಮಾನ್ಯ ದಿನಗಳಲ್ಲಿ ಬಿಸೆ ಸಂಖ್ಯೆ, ಆದರೆ ಈ ದಿನ ಸರಿ ಸಂಖ್ಯೆ 2, 4, 6, 8 ಪ್ರದಕ್ಷಿಣೆ. ಶಕ್ತಿಶಾಲಿ ಪರಿಹಾರ ಕ್ರಮಗಳು: ಸಾಲ ಮತ್ತು ಹಣದ ಸಮಸ್ಯೆಗೆ ವೈಕುಂಠ ಏಕಾದಶಿ ರಾತ್ರಿ ವಿಷ್ಣು ಫೋಟೋ ಮುಂದೆ ಪಚ್ಚಕರ್ಪೂರದ ಆರತಿ ನೀಡಿ. ಕೋರ್ಟ್ ಕೇಸ್ ಅಥವಾ ಶತ್ರುಬಾಧೆ: ತುಳಸಿ ಮಾಲೆ ಸಮರ್ಪಿಸಿ. ಓಂ ನಮೋ ನಾರಾಯಣಾಯ 108 ಬಾರಿ ಜಪ. ಮನೆ ನಿರ್ಮಾಣ ಅಥವಾ ಸ್ವಂತ ಮನೆ ಕನಸು: ಈ ದಿನ ತುಳಸಿಗೆ ನೀರು ಅರ್ಪಿಸಿ, ವಿಷ್ಣುವಿಗೆ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿ. ಮಾನಸಿಕ ಶಾಂತಿ ಮತ್ತು ಆರೋಗ್ಯಕ್ಕೆ ವಿಷ್ಣು ಸಹಸ್ರನಾಮವನ್ನು ಕೇಳುವುದು ಅಥವಾ ಓದುವುದು. ದೇವಾಲಯಕ್ಕೆ ಹೋಗಲಾಗದವರಿಗಾಗಿ ವಿಶೇಷ ವಿಧಾನ. ಯಾರೂ ದೇವಾಲಯಕ್ಕೂ ಹೋಗಲಾಗದಿದ್ದರೂ ಮನೆಯಲ್ಲಿ ವಿಷ್ಣು ಸ್ವರೂಪದ ಫೋಟೋ, ತುಪ್ಪದ ದೀಪ, ಪಚ್ಚಕರ್ಪೂರದ ಆರತಿ. ಈ ಎರಡು ಮಂತ್ರಗಳನ್ನು ಜಪಿಸಿ. 1, ಓಂ ನಮೋ ನಾರಾಯಣಾಯ. 2, ಓಂ ನಮೋ ಭಗವತೆ ವಾಸುದೇವಾಯ. ಈ ಮಂತ್ರ ಜಪವೇ ಸಕಲ ಪೂಜೆಗಳ ಫಲವನ್ನು ನೀಡುತ್ತದೆ. ವೈಕುಂಠ ಏಕಾದಶಿ ಮೋಕ್ಷದ ಬಾಗಿಲು ತೆರೆದ ದಿನ. ಈ ದಿನ ಭಕ್ತಿಯಿಂದ ಒಂದು ಸಣ್ಣ ಕಾರ್ಯ ಮಾಡಿದರೂ ಜೀವನದಲ್ಲಿ ದೊಡ್ಡ ಬದಲಾವಣೆಗಳು ಸಂಭವಿಸುತ್ತವೆ. ಎಲ್ಲರಿಗೂ ವೈಕುಂಠ ಏಕಾದಶಿ ಹಾರ್ದಿಕ ಶುಭಾಶಯಗಳು. ಇಂತಹ ಆಧ್ಯಾತ್ಮಿಕ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಅಂಡ್ ಶೇರ್ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು. ಸ್ವಸ್ತಿ.
ನಿಮ್ಮ ಜೀವನದ ನಾನಾ ರೀತಿಯ ಸಮಸ್ಯೆಗಳಿಗೆ ಗುರೂಜಿಯವರು ಸೂಕ್ತ ಹಾಗೂ ಶಾಶ್ವತ ಪರಿಹಾರ ನೀಡುತ್ತಾರೆ. ಗುರೂಜಿಯ ಭೇಟಿಗಾಗಿ ಈ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ: 7090402666. ವೀಕ್ಷಕರೇ, ಈ ದಿನದ ದಿನಭವಿಷ್ಯ ಹೇಗಿದೆ ಎಂಬುದನ್ನು ನೋಡೋಣ ಬನ್ನಿ.